ಚೋಟ ಮರಿಯರ ನಲ್ಲಿ ಬಡಿಗೆ ಕೆಲಸ ಸರ್ಕಾರ ಮಾಡ್ತಿದ್ರು ಸರ್ ಸರ್ ಓಕೆ ಏನು ಆಗ್ತಿದೆ ಏನು ಆಗ್ತಿದೆ ಏನ್ ನೋಡಿ ಒಂದು ಹೋಟೆಲ್ ಜೀವವೃತ ಪ್ರತಿ ಬಾರಿ ನಮಗೂ ಕೂಡ ಬಹಳಷ್ಟು ಇದಾಗುತ್ತೆ ಸರ್ ಈ ತರ ಕಲ್ಕೊಳ್ಳೋದು ನಮಗೆ ಕೂಡ ಎಲ್ಲರೂ ಕೂಡ ಮಾತಾಡಿದಿರ ತಾವು ಗಮನಕ್ಕೆ ತಂದಿದಿರ ಈ ನಿಟ್ಟಿನಲ್ಲಿ ನಮ್ಮ ಇಲಾಖೆಯವರು ಏನು ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇನ್ನೂ ಪ್ರೊ ಆಗಿ ಅವ್ರು ಕೆಲಸ ಮಾಡಬೇಕು ಅಂತ ನಾನು ಬಯಸ್ತೀನಿ ಏಕೆಂದ್ರೆ ಈ ಸಮಸ್ಯೆಗಳು ಪ್ರತಿ ಬಾರಿ ಬಂದಾಗ ನಾವು ತಲೆ ತೆಗೆಸಿ ನಿಲ್ಲೋದು ನನಗೂ ಆಗಲ್ಲ ಆಮೇಲೆ ಸಾವು ಏನೇ ಹೇಳ್ಬೋದು ನೀವೇನೇ ಹೇಳ್ಬೋದು ದಯವಿಟ್ಟು ನಿಮ್ಮ ನಾವೇನೇ ಹೇಳ್ಬೋದು ಅದೆಲ್ಲ ಕಣ್ಣೊರೆಸುವ ತಂತ್ರ ಆಗ್ಬೋದು ಮೊಸಳೆ ಕಣ್ಣೀರು ಏನು ಬೇಕಾದರೂ ನೀವು ಹೇಳಿ ನಮಗೆ ಒಂದು ರೀತಿಯ ಅದು ಬಹಳಷ್ಟು ಬೇಸರ ಆಗುತ್ತೆ ನಮ್ಮ ಮನೆಯಲ್ಲಿ ಸುಮ್ಮನೆ ಏನೋ ಒಂದು ಮಾತಾಡಿ ನಾವು ಬೇರೆಯವ್ರ ಥರ ಹೋಗೋಕ್ಕೆ ನನಗೂ ಖಂಡಿತ ಇಷ್ಟ ಇಲ್ಲ ಮಾತಾಡೋದಕ್ಕಿಂತ ಅದೆಲ್ಲ ಮಾತಾಡೋದ್ಕಿಂತ ಖಂಡಿತ ಸುಮ್ಮನೆ ಇರೋದೇ ವಾಸಿ ಆದರೆ ಇನ್ನಷ್ಟು ಕೆಲಸಗಳು ನಮ್ಮ ಇಲಾಖೆ ಕಡೆಯಿಂದ ಅವರು ಪ್ರೊಆ್ಯಾಕ್ಟಿವ್ ಆಗಿ ಮಾಡಬೇಕು ಅಂತ ನಾನು ಕೂಡ ಈಗಾಗಲೇ ಅವ್ರಿಗೂ ಹೇಳಿದ್ದೀನಿ ಇನ್ನು ಮುಂದೆನೋ ಏನಾದರೂ ಇದೇ ಥರ